ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರುವಂತ ಮಾನ್ಯ ಎಸ್ ವಿ ರವೀಂದ್ರನಾಥ್ ಅವರೇ, ಈ ಕಾರ್ಯಕ್ರಮ ಆಗಲೇಬೇಕು ಅಂತೇಳಿ ಪಟ್ಟಿಡಿದು ಇಷ್ಟೊಂದು ಯಶಸ್ವಿ ಕಾರ್ಯಕ್ರಮ ಮಾಡ್ತಾ ಇರುವಂತ ಮಾಜಿ ಸಚಿವರಾದಂಥ ಎಂ ಪಿ ರೇಣುಕಾಚಾರ್ಯ ಅವರೇ, ಮಾನ್ಯ ರವೀಂದ್ರನಾಥ್ ಅವರಿಂದ ಕಲಿಯುವಂತ ಪಾಠ ಬಹಳಷ್ಟಿದೆ. ಅವರು ಚುನಾವಣೆಗಾಗಿ, ಅಧಿಕಾರಕ್ಕಾಗಿ ಸಾರ್ವಜನಿಕ ಜೀವನಕ್ಕೆ ಬಂದವರಲ್ಲ. ಜನಸೇವೆ ಮಾಡುತ್ತಲೇ ಅವರು ಬೆಳೆದರು, ಜೊತೆಗೆ ಇತರರನ್ನ ಬೆಳೆಸಿದ್ರು. ಆದ್ದರಿಂದಲೇ ಅವರು ಇಂದು ಮುತ್ಸದ್ದಿ ರಾಜಕಾರಣಿ ಅಂತ ಅನ್ನಿಸ್ಕೊಂಡಿದ್ದಾರೆ. ಅವರ ಬದುಕು, ಅವರ ಮೌಲ್ಯಗಳು, ಅವರ ಬನು ಅನುಭವಗಳೇ ನಿಮಗೆ ಆದರ್ಶವಾಗಲಿ. ಇಷ್ಟು ಸುದೀರ್ಘ ಕಾಲ ಸಾಧನೆ, ಸಾರ್ಥಕ ಸೇವೆ ಮಾಡಿರುವಂಥ ನಮ್ಮ ಶ್ರೀ ರವೀಂದ್ರನಾಥ್ ಅವರಿಗೆ ಮತ್ತೊಮ್ಮೆ ಅವರ ಎಲ್ಲ ಅಭಿಮಾನಿಗಳ ಪರವಾಗಿ, ಪಕ್ಷದ ಕಾರ್ಯಕರ್ತರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಜನ್ಮದಿನದ ಹೃತ್ಪೂರ್ವಕ ಶುಭಾಶಯವನ್ನು ಕೋರ್ತೇನೆ. ನಾನೀಗ ಯೋಚನೆ ಮಾಡ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ದಿನಕ್ಕೆ ಎರಡು ಮೂರು ತಾಲೂಕಿನಂತೆ ಪ್ರವಾಸ ಮಾಡಬೇಕು ಅಂತ ನಾನು ಯೋಚನೆಯನ್ನು ಮಾಡಿದ್ದೇನೆ. ನಮ್ಮೆಲ್ಲ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಪಕ್ಷವನ್ನು ಬಲಪಡಿಸುವಂಥ ಒಂದು ಚಿಂತನೆ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು ಅಂತ ಕೇಳ್ತಾ ಮತ್ತೊಮ್ಮೆ ಈ ಅಪರೂಪದ ವಿಶೇಷ ಕಾರ್ಯಕ್ರಮದಲ್ಲಿ ರವೀಂದ್ರನಾಥ್ ಅವರ ಹುಟ್ಟುಹಬ್ಬದ ಒಂದು ನೆಪದಲ್ಲಿ ರವೀಂದ್ರನಾಥ್ ಅವರಿಗೆ ಶುಭವನ್ನು ಕೋರಿದ್ದೀರಾ. ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರು ನೂರು ವರ್ಷಕ್ಕೂ ಹೆಚ್ಚು ಕಾಲ ಬದುಕಿ ನಿಮ್ಮೆಲ್ಲರೂ ಆಶೀರ್ವಾದ ಮಾಡುವಂಥ ಶಕ್ತಿ ಭಗವಂತ ರವೀಂದ್ರನಾಥ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಇಲ್ಲಿ ಸೇರಿರುವಂಥ ಎಲ್ಲ ಬಂಧುಗಳಿಗೆ, ತಾಯಂದಿರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ಅಣ್ಣ ತಮ್ಮಂದಿರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ಬಲೋ ಭಾರತ್ ಮಾತಾ ಕಿ. ರವೀಂದ್ರನಾಥ್ ಅವರಿಗೆ, ಪ್ರಧಾನಿ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ರಾಜಾವಲಿ ಯಡಿಯೂರಪ್ಪಾಜಿ ಅವರಿಗೆ.